ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗೆ ಫಸ್ಟ್ ಹೇಳಬೇಕು ನಾನು ಗುಡ್ ಮಾರ್ನಿಂಗು. 8 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗು. ನೋಡಿ, ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಹಾಗಾಗಿ ಟಿಫಿನ್ ಬಾಕ್ಸ್ ಎಲ್ಲ ಕಟ್ಟಿದ್ದೀನಿ ಫ್ರೆಂಡ್ಸ್ ಅವರಿಗೆ. ಸ್ಟಾರ್ಟಿಂಗ್ ಇವತ್ತಿನಿಂದಲೇ ಹೋಗ್ತಾ ಇದ್ದಾರೆ. ಇನ್ನು ನೋಟ್ಬುಕ್ಸ್ ಅದನ್ನೆಲ್ಲ ಏನು ತೊಗೊಂಡಿಲ್ಲ ಇನ್ನು. ಅವರಿಗೆ ಒಂದು ಸ್ವಲ್ಪ ಟೊಮೊಟೊ ಚಟ್ನಿ ಮಾಡಿಕೊಡ್ತೀನಿ, ಹಾಗೆ ರೈಸ್ ಮಾಡಿಕೊಟ್ಟಿದ್ದೀನಿ. ಇನ್ನು ನೋಟ್ಬುಕ್ಸ್ ಅದನ್ನು ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್, ಇನ್ನೂ ತೊಗೋಬೇಕು. ಇನ್ನು ಟೈಮ್ ಇದೆ, ಈ ವೀಕಲ್ಲಿ ತೊಗೋಬೇಕು ಅನ್ಕೋತಾ ಇದ್ದೀನಿ. ತುಂಬ ಕಾಸ್ಟ್ಲಿ ಇದ್ದಾವೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಲೇಟಾಗಿ ತೊಗೋಬೇಕು. ಅದರಲ್ಲಿ ಒಂದು ಸ್ವಲ್ಪ ಅಲ್ಲ ಇದೆ ಫ್ರೆಂಡ್ಸ್, ಅದು ಮಣ್ಣು ಮಣ್ಣಿದೆ ಅದರಲ್ಲಿ. ಟೊಮೊಟೊ ಚಟ್ನಿ ಮಾಡಿದ್ದೀನಲ್ಲ, ಅದು ಸ್ವಲ್ಪ ಉಳ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಟೊಮೊಟೊ ಚಟ್ನಿ ಉಳ್ಕೊಂಡ್ಬಿಟ್ಟಿತ್ತು ಅದರಲ್ಲಿ ಸ್ವಲ್ಪ. ನಿನ್ನೆ ನೈಟ್ ಕಿಚಡಿ ಮಾಡಿದ್ನಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಬೇಳೆ ಮತ್ತು ತೊಗರಿ ಬೇಳೆ ಅವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕಿಚಡಿ ಮಾಡಿದ್ದೆ ಫ್ರೆಂಡ್ಸ್. ಸೂಪರಾಗಿತ್ತು. ನಿನ್ನೆ ನೈಟ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಇದು ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ತೆಳಗ ಮೇಲೆ ಮಾಡಿಬಿಟ್ಟು ಅದೇ ಕಡಾಯಲ್ಲಿ ಹುರಿದ್ಬಿಟ್ರೆ ಅದಕ್ಕೊಂದು ಏನು ಸೂಪರ್ ಕಾಂಬಿನೇಷನ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಕೇಳೇಬೇಡಿ ನೀವು. ಇದರಲ್ಲಿ ಬೇಳೆ ಎಲ್ಲ ಹಾಕಿದ್ದೀನಿ ಆಲ್ರೆಡಿ, ಕರ್ಗೋಗ್ಬಿಟ್ಟಿದೆ ನೋಡಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ನೋಡಿ ಚೆನ್ನಾಗಿ ನೋಡಿ, ಓನ್ಲಿ ಪುದೀನ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ ನಿಮಗೆ, ಆದರೆ ತೊಗರಿಬೇಳೆ ಇದೆ ಫ್ರೆಂಡ್ಸ್, ಇದು ಕಾಣಿಸ್ತಾ ಇಲ್ಲ. ಇವಾಗ ಆಲ್ರೆಡಿ ಟಿಫಿನ್ ಬಾಕ್ಸ್ ಕಟ್ಟಿದ್ದೀನಿ ಫ್ರೆಂಡ್ಸ್ ಅವರಿಗೆ. ಸ್ವಲ್ಪ ಚೆನ್ನಾಗಿ ಕೊಬ್ಬರಿ ಎಲ್ಲ ಹಾಕಿಬಿಟ್ಟು ಟೊಮೊಟೊ ಚಟ್ನಿ ಮಾಡಿದ್ದೀನಿ ಅವರಿಗೆ. ಟಿಫನ್ ಬಾಕ್ಸ್ ಹಸ್ಬೆಂಡ್ ಕೂಡ ಹೋದರು ಫ್ರೆಂಡ್ಸ್, ಅವರು ಕೂಡ ಟಿಫನ್ ಬಾಕ್ಸ್ ತೊಗೊಂಡು ಹೋದರು. ಅವರಾದಮೇಲೆ ಇವರು ಸ್ನಾನ ಎಲ್ಲ ಮುಗಿಸಿ ಇವಾಗ ಅವ್ರು ರೆಡಿ ಆಗ್ತಾಯಿದ್ದಾರೆ. ಅವ್ರು ಟಿಫನ್ ಬಾಕ್ಸ್ ಎಲ್ಲ ಹಾಕಿಟ್ಟಿದ್ದೀನಿ. ಇದು ನಾನು ಊಟ ಮಾಡೋಣ ಇವಾಗ, ಟಿಫನಿಗೆ ಕೂಡ ಆಗುತ್ತೆ ಅಂತಂದ್ಬಿಟ್ಟು ನಿನ್ನೆ ನೈಟಿದ್ದು ಕಿಚಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅವ್ರು ರೆಡಿ ಆಗ್ತಾಯಿದ್ದಾರೆ. ಇನ್ನೂ ಟೀ ಕೂಡ ಕುಡ್ದಿಲ್ಲ, ಟೀ ಕೂಡ ಹಾಗೇ ಇದೆ, ಇನ್ನೂ ಕುಡಿಬೇಕು ಫ್ರೆಂಡ್ಸ್, ಟೀ ಕುಡಿಬೇಕು. ಅವ್ರು ರೆಡಿ ಆಗ್ತಾ ಇದ್ದಾರೆ, ನಿಮಗೆ ತೋರಿಸ್ತೀನಿ ಬನ್ನಿ.
Good morning.
Good morning. Good morning friends. Good morning friends.
ಇವತ್ತಿನಿಂದನೇ start, ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗಿ ಮತ್ತು ಒಂದು 4-5 ದಿವಸ ಆಯಿತು ಫ್ರೆಂಡ್ಸ್. ನಾನು ಇವತ್ತು ಕಳಿಸ್ತಾ ಇದ್ದೀನಿ. ಸ್ವಲ್ಪ ಯಾರು ಬರಲ್ವಲ್ಲ ಫ್ರೆಂಡ್ಸ್, ಬೇಗ ಸ್ಟಾರ್ಟ್ ಆದರೂ ಯಾರೂ ಬರಲ್ಲ. ಹಾಗಾಗಿ ನಾನು ಕೂಡ ಜಾಸ್ತಿ ಹುಡುಗರು ಕೂಡ ಇನ್ನೂ ಕೂಡ ಹೋಗ್ತಾ ಇಲ್ಲ, ಆದರೂ ಕಳಿಸ್ತಾ ಇದ್ದೀನಿ. ಮಂಡೆಯಿಂದ ಕಳಿಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಸುಮ್ಮನೆ ಮನೆಯಲ್ಲಿ ತಿರುಗಾಡ್ತಾ ಇದ್ದಾರೆ ಫ್ರೆಂಡ್ಸ್ ಬಿಸಿಲಲ್ಲಿ. ಹಾಗಾಗಿ ಇವತ್ತು ಹೋಗಲ್ಲ ಅಂತ ಇದ್ದರು, ಆದರೂ ನಾನು ಕಳಿಸ್ತಾ ಇದ್ದೀನಿ. ಇವಾಗ ನೋಡಿ, ನಮ್ಮ ಮಗಳು ಮಾತಾಡ್ತಾಳೆ. ಎಷ್ಟನೇ ಕ್ಲಾಸ್ ಇದ್ದಾಳೆ ಎಲ್ಲ ಹೇಳ್ತಾಳೆ ನೋಡಿ.
ಕ್ಲಾಸ್ ಇದ್ದೀಗ.
ಇವಾಗ ಮಗ ನೋಡಿ ಫ್ರೆಂಡ್ಸ್. ಎಷ್ಟನೇ ಕ್ಲಾಸ್ ಇದ್ದಿ ಇವಾಗ ನೀ?
ಫೋರ್ತ್ ಇದ್ದು ಥರ್ಡ್ ಮುಗ್ದೈತು.
ಇವಾಗ ಫೋರ್ತಾ?
ಹಾಂ.
ಇವಾಗ ಫೋರ್ತ್ ಕ್ಲಾಸಿಗೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್ ಇವನು. ಥರ್ಡ್ ಮುಗೀತು ಇವಾಗ. ಇವಾಗ ಮಗಳು ಫಿಫ್ತು ಮುಗೀತು, ಸಿಕ್ಸ್ತ್ಗೆ ಹೋಗ್ತಾಳೆ ಇವಾಗ. ಹಾಗೆ ನೋಡೋಷ್ಟರಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಫ್ರೆಂಡ್ಸ್, ಗೊತ್ತೇ ಆಗ್ತಾ ಇಲ್ಲ ನೋಡಿ ಹೇಗೆ ಆಗ್ತಾ ಇದೆ ಅಂತ. ಇವಾಗ ನೋಡಿ ಇವತ್ತಿನಿಂದ ಸ್ಟಾರ್ಟ್ ಆಗ್ತಾ ಸ್ಕೂಲಿಗೆ ಹೋಗ್ತಾರಲ್ವ ನೋಡಿ, ಟೈಮ್ ಹೇಗೆ ಗೊತ್ತೇ ಆಗಲ್ಲ ನೋಡಿ ಫ್ರೆಂಡ್ಸ್. ಇವಳಿಗೆ ಕೂದಲು ಹೇರ್ಸ್ ಏನಕ್ಕೆ ಕಟ್ ಮಾಡಿದ್ದೀನಿ ಅಂದರೆ, ಇದು ನಿಮಗೆ ನಾನು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇದು ಏನಕ್ಕೆ ಶೇರ್ ಮಾಡ್ಕೊಂಡಿಲ್ಲ ಅಂದರೆ, ಅವರು ಇನ್ನೂ ಕೂದಲು ಬಂದಿಲ್ವಲ್ಲ, ಹಾಗಾಗಿ ಅವಳು ಫುಲ್ ನಾಚ್ತಾ ಇದ್ದಳು, ಬೇಡ ತೋರಿಸ್ಬೇಡ ತೋರಿಸ್ಬೇಡ ಅಂತ. ಹಾಗಾಗಿ ನಾನು ತೋರಿಸಿಲ್ಲ ಫ್ರೆಂಡ್ಸ್. ಫುಲ್ಲು ಡ್ಯಾಂಡ್ರಫ್ ಆಗಿತ್ತು ಫ್ರೆಂಡ್ಸ್ ಇವಳಿಗೆ. ಡ್ಯಾಂಡ್ರಫ್ ಜಾಸ್ತಿ ಅಂದರೆ ಜಾಸ್ತಿ ಇದ್ದು, ಹಾಗಾಗಿ ಅಂಟ್ಕೊಂಡಿತ್ತು ತಲೆಗೆ, ಆ ಥರ ಇತ್ತು ಫ್ರೆಂಡ್ಸ್ ಡ್ಯಾಂಡ್ರಫು. ಹಾಗಾಗಿ ಗುಂಡು ಮಾಡ್ಸಾಕಿದ್ದೀವಿ. ಹಾಗಾಗಿ ಇವಾಗ ಕೂದಲು ಚೆನ್ನಾಗಿ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಚೆನ್ನಾಗಿ ಬರ್ತಾ ಇದ್ದಾವೆ. ಇವಾಗ ಇವರಿಗೆ ಏನಾದರೂ ಹಚ್ಚಬೇಕು ಫ್ರೆಂಡ್ಸ್. ಇವಳಿಗೆ ಒಂದು ಸ್ವಲ್ಪ ಕರಿಬೇವು ಅದನ್ನು ಹಚ್ತಾ ಇರಬೇಕು, ಚೆನ್ನಾಗಿ ಬರ್ತವೆ ಇವಾಗ ಹೇರು. ಇವಾಗ ನಮ್ಮ ಕಿಚಡಿ ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ಇವರು ಆಲ್ರೆಡಿ ರೆಡಿ ಆಗಿದ್ದಾಳೆ. ಇವಾಗ ಶೂ ಒಂದು ಹಾಕೊಂಡ್ರೆ ಆಯಿತು ಇವಳದು. ನೋಡಿ ನಮ್ಮ ಕಿಚಡಿ ರೆಡಿ ಆಯಿತು ಫ್ರೆಂಡ್ಸ್. ನಿನ್ನೆ ನೈಟ್ ಕಿಚಡಿಗೆ ಇವತ್ತು ಚೆನ್ನಾಗಿ ತಡ್ಕ ಕೊಟ್ಟಿದ್ದೀನಿ. ತಡ್ಕ ಅಂದರೆ ಅದೇ ಆಯಿಲು, ಟೊಮೊಟೊ ಚಟ್ನಿ ಏನಿರುತ್ತೆ ಅಲ್ವ ಅದು ಮಾಡಿರೋದು, ಅದ್ರ ಮೇಲಿಂದ ಆಯಿಲ್ ತೊಗೊಂಡು ಸ್ವಲ್ಪ ಇದಕ್ಕೆ ಸ್ವಲ್ಪ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಸುತ್ತಮುತ್ತ ಟೊಮೊಟೊ ಚಟ್ನಿ ಇರುತ್ತೆ ಅಲ್ವಾ, ಇದಕ್ಕೆ ಒಂದು ಹೆಸರಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು.
ಕಿಚಡಿಗೆ ನಿನ್ನೆ ನೈಟ್ ಏನು ಮಾಡಿದಿನಲ್ಲ, ವೈಟ್ ಬೇಳೆ ಕಿಚಡಿ, ಸೂಪರ್ ಅಂದರೆ ಸೂಪರ್ ಆಗಿತ್ತು ಫ್ರೆಂಡ್ಸ್. ಟೇಸ್ಟ್ ಅಂತೂ ಕೇಳಲೇಬೇಡಿ, ಅಷ್ಟು ಸೂಪರಾಗಿತ್ತು. ನಾನಂತೂ ಫುಲ್ ಜಮಾಯಿಸಿದೆ ನೋಡಿ. ಇವಾಗ ಇದು ತಿಂದುಬಿಟ್ಟು ನಾನು ಕೂಡ ಅವ್ರು ಹೋದ್ಮೇಲೆ ಟೀ ಕುಡಿತೀನಿ ಫ್ರೆಂಡ್ಸ್. ಮೊದಲು ಇದು ಊಟ ಮಾಡ್ತೀನಿ, ಟಿಫನ್ ಆದಮೇಲೆ ಈ ಕಡೆ ಟೀ ಕುಡಿತೀನಿ. ಮಕ್ಕಳು ಕುಡ್ದಿಲ್ಲ ಫ್ರೆಂಡ್ಸ್, ಅವರು ಹಾರ್ಲಿಕ್ಸು ಮತ್ತು ಹಾಲು ಕುಡ್ದಿದ್ದಾರೆ. ಅವರು ಟೀ ಜಾಸ್ತಿ ಕುಡಿಯಲ್ಲ ಫ್ರೆಂಡ್ಸ್, ಅವಾಗವಾಗ ಕುಡಿತಾರೆ. ಅವರಿಗೋಸ್ಕರ ನಾನು ಜಾಸ್ತಿ ಮಾಡಲ್ಲ ಕೂಡ. ಜಾಸ್ತಿ ಮಿಲ್ಕ್ ಕುಡಿತಾರೆ. ಮಿಲ್ಕಲ್ಲಿ ಏನಾದರೂ ಬಾದಾಮ್ ನೆನೆಹಾಕಿಕ್ಕದ ಅಂದರೆ ಬಾದಾಮ್ ತಿಂತಾರೆ. ಬೇಡ ಅಂತ ಅಂದರು ಅಂದರೆ ಬೂಸ್ಟು ಇಲ್ಲಾಂದರೆ ಹಾರ್ಲಿಕ್ಸ್ ಇವೆರಡರಲ್ಲಿ ಯಾವ್ದಾರ ಒಂದು ತಂದ್ಕೊಂಡು ಕುಡಿತಾರೆ ಫ್ರೆಂಡ್ಸ್. ಅದು ಕುಡಿದು ಒಂದು ಅವರ್ ಅಷ್ಟರಲ್ಲಿ ನಾನು ಸ್ಕೂಲಿಗೆ ಹೋದರೆ ಟಿಫನ್ ಬಾಕ್ಸ್ ಹಾಕ್ತೀನಿ. ಡೈರೆಕ್ಟ್ 12 ಗಂಟೆಗೆ, 12:30ಕ್ಕೆ ಊಟ ಕೊಡ್ತಾರೆ. ಟಿಫಿನ್ ಬಾಕ್ಸ್ ಒಯ್ತಾರಲ್ವ, ಊಟ ಮಾಡ್ತಾರೆ ಸ್ಕೂಲಲ್ಲಿ. ಮತ್ತು ನಾನು ಅವ್ರು ಹೋದಾದಮೇಲೆ ಟಿಫನ್ ಮಾಡಿಬಿಟ್ಟು ಟೀ ಕುಡಿತೀನಿ ಫ್ರೆಂಡ್ಸ್. ಇವಾಗ ಅವ್ರು ಹೋಗ್ತಾ ಇದ್ದಾರಲ್ವ, ಹೊರಗಡೆ ಇದ್ದಾರೆ ಫ್ರೆಂಡ್ಸ್. ಇನ್ನೂ ಟೈಮ್ ಇದೆ ಮಮ್ಮಿ ಅಂತ ಹೇಳ್ತಾಯಿದ್ರು. 8:35ಗೆ ಫಸ್ಟ್, ಇವಾಗ 8:20 ಆಗಿದೆ. ಹಾಗಾಗಿ ನಿಂತ್ಕೊಂಡಿದ್ದಾರೆ. ಸುಮ್ಮನೆ ಹೋಗಿ ವೇಸ್ಟ್ ಕೂಡಬೇಕು, ಹಾಗಾಗಿ ಹೋಗಲ್ಲ ಅವರು. ಇವಾಗ ಹೊರಗಡೆ ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ. ನೋಡಿ, ರೆಡಿ ಆಗಿಬಿಟ್ಟು ಇಲ್ಲೇ ಇಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್ ಇವಳು. ಏನು ಹೇಳಬೇಕು ಇವಳಿಗೆ, ಕೆಳಗೆ ಬಿತ್ತಂದರೆ ಆಯಿತು. ಅಲ್ಲಿವರೆಗೂ ಇಲ್ಲಿ ಇಕ್ಕೋಣ.
Friends, time.
ನೋಡಿದೆ ಇವಾಗ ಟೈಮ್ ಆಗಿದೆ ಫ್ರೆಂಡ್ಸ್. ಇವಾಗ ಅವ್ರದ್ದವರೆಲ್ಲ ಇಟ್ಕೊತಾ ಇದ್ದಾರೆ ನೋಡಿ. ನೋಡಿ, ಆಲ್ರೆಡಿ ಆ ಕಡೆ ಬಾಕ್ಸ್ ತೆಗ್ದಿಕ್ಕಿದ್ದೀನಿ, ಬಾಕ್ಸ್ ಒಯ್ತಾರೆ ಇವಾಗ. ಇದು ಪೆನ್ಸಿಲ್ ಅದನ್ನೇ ಇಲ್ವಂತೆ ತಂದ್ಕೊತಾ ಇದ್ದಾರೆ. ಇಷ್ಟು ದಿವಸ ಮನೆಯಲ್ಲೇ ಇದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ಬೋರ್ ಆಗುತ್ತೆ ಇವಾಗ. ಸ್ವಲ್ಪ ದಿವಸ ಬೋರ್ ಆಗುತ್ತೆ ಇವಾಗ. ಎಲ್ಲಿಗೆ ಹೋದ್ರೂ ಸ್ವಲ್ಪ ವಾಟ್ರ ನೀವು ಕುಡಿಲೇಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಎಷ್ಟು ನಾವು ಕುಡಿದ್ರೂ ಅದು ಚೆನ್ನಾಗಿರುತ್ತೆ. ಅಂದರೆ ಹೋಗುವಾಗ ಒಂದು ಗುಟುಕಾದರೂ ಕುಡಿಲೇಬೇಕು ಫ್ರೆಂಡ್ಸರು, ಅದೇ ಚೆನ್ನಾಗಿರುತ್ತೆ. ಟಿಫಿನ್ ಬಾಕ್ಸ್ ನೋಡಿ, ಅವಳು ಕೂಡ ಬಾಕ್ಸ್ ತಗೋತಾ ಇದ್ದಾಳೆ. 4 ಗಂಟೆಗೆ ಬರ್ತಾರೆ ಫ್ರೆಂಡ್ಸ್ ಈಗ ಇವರು, 4 ಗಂಟೆಗೆ ಬರೋದು.
4 ಗಂಟೆಗೆ ಬರ್ತಾರೆ ಇವಾಗ. ಅವಳು ಮಾಸ್ಕ್ ಅವಾಗ ಇಸ್ಕೊಟ್ಟಿದ್ದೀನಲ್ಲ ಫ್ರೆಂಡ್ಸ್ ನಾನು, ಅವಾಗ ಕೊರೋನಾ ಟೈಮಲ್ಲಿ ಒಂದು ನಾಲ್ಕೈದು ತೊಗೊಂಡಿದ್ದೀವಿ, ಅದು ಏನು ಉಳ್ಕೊಂಡಿದೆ, ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಹಾಕೊಂಡು ಹೋಗ್ತಾ ಇದ್ದಾಳೆ. ಆದರೂ ರಿಟರ್ನ್ ಕೊರೋನಾ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿರಬೇಕು, ಹಾಗಾಗಿ ಅವಳು ತೊಗೊಂಡು ಹೋಗ್ತಾ ಇದ್ದಾಳೆ. ಅವನಿಗೆ ಇಲ್ಲ, ಅವನಿಗೆ ತೊಗೋಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವರು ಸ್ಕೂಲಿಗೆ ನಡೆದಿದ್ದಾರೆ, ಇವರಿಗೆ ಬಾಯ್ ಮಾಡ್ರಿ.
ಬಾಯ್.
ಓಕೆ ಫ್ರೆಂಡ್ಸ್, ಇವರು ಹೋಗ್ತಾರೆ, ಇವರಿಗೆ ಕಳಿಸ್ತೀನಿ ಇವಾಗ. ಕಳಿಸ್ದಾದ್ಮೇಲೆ ಸಿಗ್ತೀನಿ ಮತ್ತೆ ನಿಮಗೆ ನಾನು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಮತ್ತೆ ಸಿಗದೆ ನೋಡಿ, ಮಕ್ಕಳಿಗೆ ಕಳಿಸ್ಬಿಟ್ಟು ಬಂದೆ. ಅವ್ರ ಟಿಫನ್ ಬಾಕ್ಸ್ ಎಲ್ಲ ಸ್ವಲ್ಪ ಜಾಸ್ತಿ, ಬಾಟಲ್ ಎಲ್ಲ ವಾಟರ್ ಬಾಟಲ್ ಜಾಸ್ತಿ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ವಜ್ಜೆ ಆಗ್ಲತ್ತದ ಮಮ್ಮಿ ಅಂದರೆ ನಾನು ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಇವಾಗ ಒಂದು ಟಿಫನ್ ಮಾಡಬೇಕು ಫ್ರೆಂಡ್ಸ್. ಟಿಫನ್ ಮಾಡಿಬಿಟ್ಟು ಟೀ ಕುಡಿದ್ರು ಮತ್ತೆ ಸಿಗ್ತೀನಿ ನಿಮಗೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನನಗೂ ಸಪೋರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಟೀ ಮತ್ತು ಟಿಫನ್ ಆದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ ಫ್ರೆಂಡ್ಸ್. ಸ್ವಲ್ಪ ವೇಟ್ ಆ್ಯಂಡ್ ವಾಚ್. ನೋಡಿ ಫ್ರೆಂಡ್ಸ್, ಇವಾಗ ಟಿಫನ್ನು ಮತ್ತು ಟೀ ಕುಡಿದೆ, ಎಲ್ಲ ಮುಗೀತು. ಇವಾಗ ಒಂದು ಸ್ವಲ್ಪ ಬಟ್ಟೆ ಒಗಿಬೇಕು. ಇನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವು ಹಿಂದಕ್ಕಿನ ಕಾಲದ ನೋಡಿ ಸಿಕ್ಕಗಳು. ನೋಡಿ ಫ್ರೆಂಡ್ಸ್, ಇದು 50 ಪೈಸೆ ನೋಡಿ. ಯಾರ ಹತ್ರ ಇದಾವ ಅಂತ ನೀವು ನನಗೆ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್. ನನಗೆ ಸ್ವಲ್ಪ ಇದ್ರದ್ದು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಇವು ಸಿಲ್ವರ್ ಕೆಲಸ ಮಾಡ್ತಾರಲ್ಲ ಫ್ರೆಂಡ್ಸ್ ನಮ್ಮ ಹಸ್ಬೆಂಡು, ಹಾಗಾಗಿ ಅದು ಏನು ಡಬ್ಬಗಳೇನು ಬರುತ್ತೆ ಅಲ್ಲ ಫ್ರೆಂಡ್ಸ್, ಮೊದಲಿನ ವೀಡಿಯೋ ನೋಡಿದವರಿಗೆ ಗೊತ್ತಾಗುತ್ತೆ. ಅವು ಸಿಲ್ವರಲ್ಲಿ ಏನು ಮಾಲ್ ಇರುತ್ತೆ ಅಲ್ವಾ, ಅದರಲ್ಲಿ ಬರ್ತಾವಲ್ಲ ಫ್ರೆಂಡ್ಸ್, ಅದರಲ್ಲಿ ಸಿಕ್ಕಿದಾವಂತೆ, ಹಾಗಾಗಿ ಅದರಲ್ಲಿ ತಂದಿದ್ದಾರೆ ನೋಡಿ. ಒಂದು 10 ಪೈಸಾ ಹಿಡ್ಕೊಂಡು 50 ಪೈಸಾ ತನಕ ಇದ್ದಾವೆ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ, ನಿಮ್ಮ ಹತ್ರ ಇದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಇದರಿಂದ ಸ್ವಲ್ಪ ಕೆಲಸ ಇದೆ ನನಗೆ, ಅಂದರೆ ಇದ್ದರೂ ಕೂಡ ಹೆಂಗೆ ಕೊಡೋಕ್ಕಾಗುತ್ತೆ, ಅದು ಒಂದು ಯೋಚನೆ ಇವಾಗ ಚಿಂತೆ. ನೋಡಿ, 5 ಪೈಸೆಯಿಂದ ಹಿಡ್ಕೊಂಡು 10 ಪೈಸಾ ನೋಡಿ. ಇದು ಎಷ್ಟರದಿದೆ? ಇದು 10 ಪೈಸಾ, ಇದು 20 ಪೈಸಾ. ನೋಡಿ, ಹಿಂದಕ್ಕಿನ ಸಿಕ್ಕಗಳು ಹೆಂಗಿರ್ತಿದ್ವು ನೋಡಿ ಫ್ರೆಂಡ್ಸ್.
ಅವಾಗಿಂದೇ ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್. ಅದು 1 ರುಪೀಸು ಒಂದು 10 ಪೈಸಕ್ಕೆ ಎಷ್ಟು ಅಪರೂಪ, ಎಷ್ಟು ಚೆನ್ನಾಗಿರ್ತಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ 1 ರೂಪಾಯಿಗೆ ಕೆಲವೊಬ್ಬರು ಏನು ಮಾಡ್ತಾರೆ ಏನೂ ತಿಳಿಯಲ್ಲ. ನಮಗಂತೂ 1 ರೂಪಾಯಿಗಂದರೂ ನಮಗೆ ಬೆಲೆ, 1 ರೂಪಾಯಿ ಆದರೂ ಯಾರು ಕೊಡಲ್ಲ ಫ್ರೆಂಡ್ಸ್. 1 ರೂಪಾಯಿ ಆದರೂ 1 ರುಪೀಸ್ ಆದರೂ ಕಷ್ಟಪಟ್ರೇ ಬರೋದು. ಕೆಲವೊಬ್ಬರು ನೋಡ್ತಾ ಇದ್ದೀನಿ ನಾನು, ಏನೂ ತಿಳಿಯಲ್ಲ, ಆದರೆ ಹೆಸರು ಹೇಳಲ್ಲ ಅವ್ರು ಯಾರು ಅಂತ. ನೋಡಿ, ಇದು 25 ಪೈಸಾ, 25 ಪೈಸಾ ನೋಡಿ ಫ್ರೆಂಡ್ಸ್, ಇದು 25 ಪೈಸಾ. ಇದು ಎಷ್ಟಿದೆ ಅಂತ ಗೊತ್ತಿಲ್ಲ. ಇದು 20, ಇದು ಕೂಡ 25 ಪೈಸಾ ಇದೆ ಫ್ರೆಂಡ್ಸ್. ಇದು 10 ಪೈಸಾ. ಒಂದು ರುಪೀಸ್ ಕಾಯಿನ್ ಆದರೂ ಕಷ್ಟಪಟ್ರೇ ಬರೋದು ಫ್ರೆಂಡ್ಸ್. ಕೆಲವೊಬ್ಬರು ಹೇಳೋಕ್ಕಾಗಲ್ಲ, ಪರವಾಗಿಲ್ಲ ಇರಲಿ ಬಿಡಿ, ಹೆಸ್ರೇನು ಹೇಳಲ್ಲ. ಆದರೆ 1 ರೂಪಾಯಿ ಆದರೂ ಕಷ್ಟ, ನಾವು ಎಷ್ಟು ಕಷ್ಟಪಟ್ಟರು ಒಂದು ಕಷ್ಟಪಡೋರಿಗೆ ಗೊತ್ತಿರುತ್ತೆ ಬಿಡಿ. ಎಷ್ಟು ಚೆನ್ನಾಗಿರ್ತಿದ್ವು ನೋಡಿ ಮೊದಲು ಫ್ರೆಂಡ್ಸ್, ಮೊದಲಿನ ಸಿಕ್ಕಗಳು. ಹಿಂದಿಕ್ಕಿನ ಕಾಲ ಅಂದರೆ ನಮ್ಮ ಒಂದು 20 ವರ್ಷದ ಹಿಂದೆ ಹೆಂಗಿರ್ತಿದ್ವು ನೋಡಿ. 20 ವರ್ಷ ಏನಿಲ್ಲ, 20-30 ವರ್ಷದ ಹಿಂದೆ. ಆವಾಗಲೇ ನಾವು ಹುಟ್ಟಿದಾಗಲೇ 50 ಪೈಸೆ ಇರ್ತಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹಾಗೆ ಇಡ್ತೀನಿ ಫ್ರೆಂಡ್ಸ್ ನಾನು. ನನಗೆ ಹಿಂದಕ್ಕಿನ ಸಿಕ್ಕಗಳಂದರೆ ಇಷ್ಟ, ನನಗೆ ಚೆನ್ನಾಗಿ ಇಡಬೇಕು ಹಾಗೆ ನೆನಪಿನ ಕಾಣಿಕೆ ಅಂತ ನನಗೆ ಇಷ್ಟ ಫ್ರೆಂಡ್ಸ್. ಈ ಥರ ಹಿಂದಕ್ಕಿನ ವಸ್ತು ಏನೇ ಇದ್ದರೂ ನಾನು ಚೆನ್ನಾಗಿ ಇಟ್ಕೋತೀನಿ, ನನಗೆ ತುಂಬ ಇಷ್ಟ ಈ ಥರ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹಿಂದಕ್ಕಿನ ಸಿಕ್ಕಗಳು ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಇರ್ತಾ ಇದ್ದಾವ. ಇವಾಗಿಂದಕ್ಕೆ ಮತ್ತು ಅವಾಗಿಂದಕ್ಕೆ ಎಷ್ಟು ಫರಕ್ ಮಾಡಿ ನೋಡಿದ್ರೆ ಹೆಂಗೆ ನೋಡಿ, ಕಾಲ ಕೂಡ ಚೇಂಜ್ ಆಗಿದೆ. ಸಿಕ್ಕ ಇಲ್ಲ ಅಂದರೆ ಕಾಲ ಕೂಡ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಕ್ಕೆ ನಾನು ಹಾಗೆ ಕೂಡಿಡ್ತೀನಿ ಫ್ರೆಂಡ್ಸ್. ಹಾಗೆ ನನಗೆ ಇಷ್ಟ, ನನಗೆ ಏನೇ ಹಳೆ ವಸ್ತು ನನಗೆ ಇಟ್ಟುಕೊಳ್ಳೋದಂದರೆ ತುಂಬ ಇಷ್ಟ. ಹಾಗೆ ಪೆಟ್ಟಿಗೆಯಲ್ಲಿ ಇಡ್ತೀನಿ. ಮೆಮೊರಿ ಇರಬೇಕು ಫ್ರೆಂಡ್ಸ್, ಏನೇ ಬಿಸಾಡಬಾರ್ದು. ನಾನು ನಿಮಗೆ ತೋರಿಸೋಣ ಅಂತ, ಯಾರು ನೋಡಿಲ್ಲ, ನೋಡಿಲ್ದವರು ಈ ವಿಡಿಯೋ ಅಂದರೆ ಸಿಕ್ಕಗಳು ನೋಡಲಿ ಅಂತ ನಾನು ವಿಡಿಯೋ ಅಪ್ಲೋಡ್ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ನಾನು ತಗೋತಿರ್ಲಿಲ್ಲ. ಇವಾಗ ಜಾಸ್ತಿ ಇವಾಗ ಇವಾಗ ಯೂಟ್ಯೂಬ್ ಮಾಡ್ತಾಯಿದ್ದಾರಲ್ವ, ನೋಡಲಿಲ್ಲ ಅವರು ಜಾಸ್ತಿ. ಆ ಸಿಕ್ಕಗಳು ಯಾರು ನೋಡಿರಲ್ಲ ನೋಡಿ, ನೋಡ್ಬೋದು ಅಂತ. ಹಾಗೆ ಹೆಂಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್, ಅವು ಸಿಕ್ಕನೇ ಬೇರೆ. ಇವಾಗ ಬಟ್ಟೆ ಒಗೆದು ಸಿಗ್ತೀನಿ ಫ್ರೆಂಡ್ಸ್. ಬಟ್ಟೆ ಒಗ್ದಾದ್ಮೇಲೆ ಸಿಗ್ತೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಆಗುತ್ತೆ ನನಗೂ ಕೂಡ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ಸ್, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಹಾಕೋದು ಮರಿಬೇಡಿ. ನಿಮ್ಮ ಪುಟ್ಟ ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿದು ನನಗೆ ಒಂದು ಪುಟ್ಟ ಚಿಕ್ಕದೊಂದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡೋದು ಮರಿಬೇಡಿ. ನಿಮ್ಮ ಚಾನಲ್ ಇದ್ದರೆ 100% ನಾನು ಕೂಡ ಸಪೋರ್ಟ್ ಮಾಡೇ ಮಾಡ್ತೀನಿ. ಇವಾಗ ಬಟ್ಟೆ ಒಗಿಬೇಕು ಫ್ರೆಂಡ್ಸ್, ಬಟ್ಟೆ ಒಗಿತೀನಿ. ಬಟ್ಟೆ ಒಗ್ದಾದ್ಮೇಲೆ ಏನು ಮಾಡೋದು, ಇವಾಗ ಬಟ್ಟೆ ಒಗಿಬೇಕು. ಸ್ವಲ್ಪ ಹೊರಗಡೆ ಕೂಡ ಹೋಗೋದಿದೆ, ನೋಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಟ್ಟೆ ಕೂಡ ಆದವು. ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ ನನಗೆ. ಸ್ವಲ್ಪ ಅಲ್ಲಿನ ವಿಡಿಯೋ ಶೂಟ್ ಮಾಡಂಗಿದ್ರೆ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಇವು ನಾನು ತೆಗೆದಿಟ್ಟಿಲ್ಲ. ಇವಾಗ ಒಂದು ಪಟ್ಟಿಗೆಯಲ್ಲಿ ತೆಗೆದಿಡ್ತೀನಿ, ಹಾಗೆ ಇಟ್ಟಿದ್ದೀನಿ. ಇವಾಗ ಯಾರು ಮಕ್ಕಳಿದ್ರೇ ಅವ್ರು ಅಲ್ಲಿ ಇಲ್ಲಿ ಬಿಸಾಡ್ತಿದ್ರು. ಈಗ ಅವರು 4 ಗಂಟೆಗೆ ಬರೋದಲ್ವ, ಹಾಗಾಗಿ ಯಾರು ತೆಗಿತಾರೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಈಗ ತೆಗೆದಿಡಬೇಕು ಫ್ರೆಂಡ್ಸ್ ಮೇಲೆ. ಓಕೆ ಫ್ರೆಂಡ್ಸ್, ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡೋದು ಮರಿಬೇಡಿ. ನಾನು ಕಂಟಿನ್ಯೂ ಬ್ಲಾಗ್ ಬರುತ್ತೆ. ನಿಮ್ಮ ಅನಿಸಿಕೆ, ಪುಟ್ಟ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಹೇಳಿ ನನಗೆ ಹೇಗೆ ಬಂದಿದೆ ಅಂತ. ನೀವು ಯಾವ ಥರ ಅಂದ್ರೆ ಆ ಥರ ವಿಡಿಯೋ ಹಾಕ್ತಾ ಇರ್ತೀನಿ. ರೆಸಿಪಿ ವಿಡಿಯೋ ಮತ್ತು ವ್ಲಾಗು ಬರ್ತಾ ಇರುತ್ತೆ, ನೋಡಿ ಹಾರೈಸಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೇ ನಾವು ಪ್ರತಿಯೊಬ್ಬರು ಬೆಳೆಯೋದಲ್ವ, ಒಬ್ರಿಗೊಬ್ಬರು ಸಪೋರ್ಟ್ ಆದ್ರೇ ಬೆಳೆಯೋದು ಫ್ರೆಂಡ್ಸ್.
ಇದಕ್ಕೆ ಒಂದು ಲುಕ್ ಬಂತಲ್ವಾ. ಸ್ವಲ್ಪ ರೈಸ್ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಹೊಸ ರೂಲ್ಸ್ ಆಗಿದೆ. ಇಲ್ಲಿ ನಾನಿರೋ ಪ್ಲೇಸಲ್ಲಿ ಹೈದ್ರಾಬಾದಲ್ಲಿ ಹೊಸ ರೂಲ್ಸ್ ಆಗಿದೆ, ಅದೊಂದು ಶೇರ್ ಮಾಡ್ಕೋತೀನಿ. ಆದರೆ ಇವಾಗ ಬೇಡ, ಇನ್ನೊಂದು ವಿಡಿಯೋ ಅದಕ್ಕೋಸ್ಕರನೇ ಮಾಡ್ತೀನಿ. ಇವಾಗ ಹೇಳಿದ್ರೂ ಅಷ್ಟು ಚೆನ್ನಾಗಿ ಅನಿಸಲ್ಲ ಕೂಡ. ಇವಾಗ ಇನ್ನೊಂದು ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಅಂತ ಒಂದು ವಿಡಿಯೋ ಮಾಡ್ತೀನಿ. ಆವಾಗ ಹೇಳ್ತೀನಿ ನಿಮಗೆ ಏನು ಹೊಸ ರೂಲ್ಸ್ ಬಂದಿದೆ ಅಂತ. ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಟೈಮ್ ಕೂಡ ಆಯಿತು. ಸ್ವಲ್ಪ ಹೊರಗಡೆ ಹೋಗೋದಿದೆ ಫ್ರೆಂಡ್ಸ್. ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಿಡಲ್ಲ, ಹಾಗಾಗಿ ನೋಡ್ತೀನಿ, ಆದರೂ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಓಕೆ ಫ್ರೆಂಡ್ಸ್, ಎಂಡ್ ಮಾಡ್ತೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಮಕ್ಕಳು ಇವತ್ತಿಂದನೇ ಸ್ಕೂಲ್ಗೆ ಹೋಗಿದಾರವಲ್ಲ, ನಾಳೆಯಿಂದ ಫುಲ್ ಕೆಲಸ ಇರುತ್ತೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಎಚ್ಚರ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ 4 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಯಾವಾಗಲೂ 4:30ಕ್ಕೆ ಏಳ್ತಾ ಇದ್ದೀನಿ, ಇವಾಗ ಸ್ವಲ್ಪ 4 ಗಂಟೆಗೆ ಎದ್ದಿದ್ದೀನಿ. ಏನಕ್ಕಂದರೆ ಇಷ್ಟು ದಿವಸ ಆರಾಮಾಗಿ ನಿದ್ದೆ ಮಾಡಿಬಿಟ್ಟು ಓನ್ಲಿ ಹಸ್ಬೆಂಡ್ಗೆ ಟಿಫನ್ ಬಾಕ್ಸ್ ಕಟ್ಟಲಿಕ್ಕೆ 4:30ಕ್ಕೆ ಏಳ್ತಿದ್ದೆ. ಇವಾಗ ಸ್ವಲ್ಪ ಬೇಗ ಬೇಗ ಎದ್ದು ಕೆಲಸ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಮಧ್ಯಾಹ್ನ ಅಲ್ಲೇ ಒಂದು ತಾಸಾದರೂ ನಿದ್ದೆ ಮಾಡಿದ್ರೇ ನನ್ನ ತಲೆನೋವು ಕಡಿಮೆ ಇರುತ್ತೆ. ಇಲ್ಲಾಂದರೆ ತಲೆನೋವು ಬರ್ತಾ ಇರುತ್ತೆ ಫ್ರೆಂಡ್ಸ್ ನಿದ್ದೆ ಇರಲಿಲ್ಲ ಅಂದರೆ. ಒಂದು ನೋಡ್ತೀನಿ, ಹೋಗೋದಿದ್ದರೆ ಹೋಗ್ತೀನಿ, ಇಲ್ಲಾಂದರೆ ಒಂದು ಅವರ್ ಆದರೂ ನಿದ್ದೆ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೈಟ್ ಆಯಿತು ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಅಲ್ಲಿಗೆ ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇನ್ನೊಂದು ವೀಡಿಯೋದೊಂದಿಗೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.